ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಕಾರಿ ಹುದ್ದೆ ತೊಗೊಬೇಕು ಅಂತಂದರೆ ಒಂದು ನಂಬಿಕೆ ಇಟ್ಕೊಂಡಿರ್ತಾರೆ. ಅಂದರೆ ನಾನು ಈ ಥರ ಸರ್ವಿಸ್ ಕೊಡಬೇಕಪ್ಪ, ಇಲ್ಲ ಅವ್ರ ಅಪ್ಪ ಅಮ್ಮಂಗೆ ನೋಡ್ಕೊಂಡಿರೋದು, ಈ ಸೊಸೈಟಿಗೆ ಸಮಾಜಕ್ಕೊಂದು ಸೇವೆ ಮಾಡಬೇಕಂತ ಅಂದ್ಕೊಂಡಿರ್ತಾರೆ. ಆದರೆ ನಿಷ್ಠಾವಂತ ಅಧಿಕಾರಿ ಅವ್ರು ಇಷ್ಟು ಯಾವುದೇ ಒಂದು ಅಧಿಕಾರಿನ ಅಮಾನತ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಎಕ್ಸೆಪ್ಷನ್ಸ್ ಆದರೂ ಇರ್ಬೇಕು ಸರ್. ಅವ್ನು ಸ್ವಲ್ಪ ತಪ್ಪು ಮಾಡಿದ್ರು ಸ್ವಲ್ಪ ಎಕ್ಸ್ಕ್ಯೂಸ್ ಮಾಡಬೇಕಾಗುತ್ತೆ. ಮತ್ತು ಈ ಒಂದು ವಿಚಾರದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಾನ್ಯ ಏನು ದಯಾನಂದ್ ಸರ್ ಇದ್ರಲ್ಲ ಕಮಿಷನರು, ಮತ್ತು DCP ಇರ್ಬೋದು, ACP ಇರ್ಬೋದು, ಇನ್ಸ್ಪೆಕ್ಟ್ರು, ಅವರೆಲ್ಲ ತುಂಬ ಒಳ್ಳೆಯವರು, ಆನೆಸ್ಟ್ ಪರ್ಸನ್ ಇದ್ದಾರೆ ಸರ್. ಈ ಇಂಡೈರೆಕ್ಟ್ಲಿ ಸ್ಟೂಡೆಂಟ್ಸ್ಗೆ ಏನು ಅನ್ಸುತ್ತೆ ಅಂತಂದರೆ, ಇಷ್ಟೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತಂದರೆ ನಾವು ಯಾಕೆ ಅಂದರೆ ಪೊಲೀಸ್ ಆಗಿ ಇಲ್ಲ ಸರ್ಕಾರಿ ಅಧಿಕಾರಿಯಾಗಿ ಹೋಗಬೇಕು ಅನ್ನೋ ಒಂದು ನೆಗೆಟಿವ್ ಥಾಟ್ಸ್ ಹೋಗುತ್ತೆ. ದಯವಿಟ್ಟು ಏನು ಅಮಾನತ್ ಮಾಡಿದಿರ ಸರ್ಕಾರ, ಈ ಕೂಡಲೇ ಅದು ವಾಪಸ್ ತಗೊಳ್ಳಿ. ಯಾಕೆಂದರೆ ಯಾರಿಗೂ ಇಷ್ಟ ಇಲ್ಲ. ಇಡೀ ರಾಜ್ಯದ 7 ಕೋಟಿ ಜನದಲ್ಲಿ ಯಾರಾದರೂ ಒಬ್ಬ ಅವರು ಅಮಾನತು ಮಾಡಿ ಅಂತ ಯಾರಾದರೂ ಕೇಳ್ಕೊಂಡಿದ್ರಾ ನಿಮಗೆ? ಯಾರಾದರೂ ಪ್ರತಿಭಟನೆ ಮಾಡಿದ್ರಾ? ನೀವು ಸರ್ಕಾರ ಯೋಚನೆ ಮಾಡಬೇಕು, ಅದು ಯಾವುದಕ್ಕೆ ನೀಡಿದೆ, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬಾರ್ದು ಅಂತ. ಅದು ನೀಡೇ ಇಲ್ಲ, ಯಾರು ಕೇಳಲೇ ಇಲ್ಲ. ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡಿ ಸಸ್ಪೆಂಡ್ ಮಾಡಿ ಅಂತ ಯಾರಾದರೂ ಒಬ್ಬರು ಕೇಳಿದ್ರಾ? ಯಾರಾದರೂ ಒಬ್ಬರು ಸರ್? ಇಲ್ಲ ಅಪೋಸಿಷನ್ ಲೀಡರ್ ಕೇಳಿದ್ರಾ? ಇಲ್ಲ ಕಾಮನ್ ಮ್ಯಾನು, ಲೇ ಮ್ಯಾನ್ ಯಾರಾದರೂ ಹೇಳಿದ್ರಾ ನಿಮಗೆ? ಇಲ್ಲ ಯಾರಾದರೂ ಲೆಟ್ರ್ ಬರ್ದಿರಾ? ಇಲ್ಲಾಂದರೆ ಯಾವುದೋ ಪೊಲಿಟಿಕಲ್ ಪ್ರೆಷರ್ ಇತ್ತಾ? ಯಾವ ಪ್ರೆಷರು ಇಲ್ಲ. ನೀವು ಸುಮ್ಮನೆ ನಿಮಗೆ ಇಷ್ಟ ಬಂದಂಗೆ ನೀವು ಅಮಾನತು ಮಾಡಿಕೊಂಡ್ರೆ, ಸಸ್ಪೆಂಡ್ ಮಾಡಿದ್ರೆ ಅವ್ರದ್ದು ಒಂದು ಜೀವನ ಅಂತ ಇದೆಯಲ್ಲ, ಅವ್ರಿಗೂ ಸೊಸೈಟಿಲಿ ಒಂದು ರೆಸ್ಪೆಕ್ಟ್ ಅನ್ನೋದು ಇರುತ್ತಲ್ಲ. ಇಷ್ಟು ವರ್ಷ, 30 ವರ್ಷ, 35 ವರ್ಷ ಸರ್ವಿಸ್ ಮಾಡ್ಕೊಂಡು ಬಂದಿದ್ದಾರೆ. 35 ವರ್ಷ ಸರ್ವಿಸ್ ಮಾಡ್ಕೊಂಡು ಒಂದು ಒಳ್ಳೆ ಸೊಸೈಟಿಲಿ ಒಂದು ಹೆಸರಿತ್ತು, ರೆಸ್ಪೆಕ್ಟ್ ಇತ್ತು, ವ್ಯಾಲ್ಯೂಸ್ ಇತ್ತು, ಎಥಿಕ್ಸ್ ಇತ್ತು, ಮಾರಾಲಿಟಿ ಇತ್ತು. ಇದನ್ನೆಲ್ಲನೂ ನೀವು ಇವತ್ತು ಒಂದೇ ಒಂದು ನಿಮಿಷದಲ್ಲಿ ನೀವು ಹರಾಜು ಹಾಕ್ಬಿಟ್ರೆ ನಿಮ್ಮನ್ನೇ ನಾಳೆ ದಿನ ನೀವೇ ರಿಸೈನ್ ಮಾಡಿ ಅಂತ ಪೊಲೀಸ್ ಫೋರ್ಸ್ ಪೂರ್ತಿ ಕರ್ನಾಟಕದಲ್ಲಿ ಏನಿದೆಯಲ್ಲ ಅದೆಲ್ಲ ಒಂದೇ ಒಂದು ದಿನ ನಾವು ಕೆಲಸ ಮಾಡಲ್ಲಪ್ಪ ಅಂತ ಅಂದರೆ ಲಾ ಆ್ಯಂಡ್ ಆರ್ಡರ್ ಸರ್ಕಾರ ಹೆಂಗೆ ಕಾಪಾಡ್ತೀರಾ ಯೋಚನೆ ಮಾಡಿ. ಆಗುತ್ತಾ ನಿಮ್ಮ ಕೈಯಲ್ಲಿ ಮಾಡೋಕ್ಕೆ? ಲಾ ಆ್ಯಂಡ್ ಆರ್ಡ್ರು ಇವತ್ತು ನಾವು ಪೀಸ್ ಆ್ಯಂಡ್ ಸೆಕ್ಯೂರಿಟಿ ಇದ್ದೀವಿ ಅಂತಂದರೆ, ಸೊಸೈಟಿಗೆ ನಾವು ನೆಮ್ಮದಿಯಾಗಿದ್ದೀವಿ ಅಂತಂದರೆ ಯಾವುದೇ ಜನ ಲಾ ಆ್ಯಂಡ್ ಆರ್ಡ್ರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲಾ ಆ್ಯಂಡ್ ಆರ್ಡ್ರು ನೀವೇನು ಮೇಂಟೈನ್ ಮಾಡ್ತೀರಾ? ಪೊಲೀಸ್ ಅಷ್ಟು ಜನ ಸೇರಿ ಅಮಾನತು ವಾಪಸ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದಿನ ಮನ್ಸು ಮಾಡಿದ್ರೆ ಒಂದೇ ಒಂದು ದಿನ ಸರ್, ಅವ್ರೇನು 5 ಜನನ ನಾವು ಸಸ್ಪೆಂಡ್ ಮಾಡಿದ್ರಲ್ಲ, ಒಂದೇ ಒಂದು ನಿಮಿಷದಲ್ಲಿ ಅವರು ಅದು ಸಸ್ಪೆನ್ಷನ್ ಆರ್ಡ್ರನ್ನ ವಾಪಸ್ ತೊಗೊಬೇಕಾಗುತ್ತೆ. ಯಾಕೆಂದರೆ ನೀವು ಪೊಲೀಸ್ ಫೋರ್ಸ್ನ ಎದುರಾಕೊಂಡು ನೀವೇನು ಮಾಡೋಕ್ಕಾಗಲ್ಲ. ಸರ್ಕಾರ ನಡಿಬೇಕಂತಂದರೆ, ಒಂದು ಮನುಷ್ಯ ಬದುಕಬೇಕಂತಂದರೆ ನೆಮ್ಮದಿಯಾಗಿ ಪೊಲೀಸ್ ಅನ್ನೋದು ತುಂಬ ಇಂಪಾರ್ಟೆನ್ಸ್ ಇದೆ ಸರ್. ಆ ಪೊಲೀಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಇವಾಗಲೂ ಏನು ನಿಮಗೆ ಇಲ್ಲ, ನೀವು ಯಾವುದೋ ಭ್ರಷ್ಟಾಚಾರ ಮಾಡಿದರೆ ಪೊಲೀಸ್ ರೆಕ್ರೂಟ್ಮೆಂಟಲ್ಲಿ PSI 545 ಭ್ರಷ್ಟಾಚಾರ ಮಾಡಿದ್ರಲ್ಲ, ಅವರಿಗೆಲ್ಲ ನೀವು ಅಮಾನತು ವಾಪಸ್ ತೊಗೊಂಡಿದ್ದೀರ. ಇವಾಗ ನೀವು ಅವರಿಗೆಲ್ಲ ತೊಗೊಂಡಿದ್ದೀರಾ ಅಂತ ಅಂತಂದರೆ ಸಸ್ಪೆನ್ಷನ್ BJP ಅವ್ರು ಮಾಡಿದ್ದು ಅದನ್ನು ಸ್ಕ್ಯಾಮ್ ಮಾಡಿದ್ದಾರೆ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಪ್ರೂಫ್ ಇದೆ, ಕೋರ್ಟ್ ಹೇಳಿದೆ, ನೀವು ಅವಾಗ ಸಸ್ಪೆಂಡ್ ಮಾಡಿದ್ದೀರಾ. ಅಂಥವ್ರನ್ನೆಲ್ಲ ಬಿಟ್ಟು ನೀವು ಅವ್ರಿಗೆ ನೀವು ಅಮಾನತು ವಾಪಸ್ ತೊಗೊಂಡಿದ್ದೀರಾ. ಇವ್ರು ಏನು ಮಾಡಿಲ್ಲ ತಪ್ಪು, ನೀವು ಅವರಿಗೆ ಅಮಾನತು ಮಾಡಿದ್ದೀರಾ. ದಯವಿಟ್ಟು ಈ ಕೂಡಲೇ ಅದನ್ನು ಏನು ಸಸ್ಪೆಂಡ್ ಮಾಡಿದ್ದೀರಾ ಅದನ್ನು ವಾಪಸ್ ತೊಗೊಳ್ಳಿ ಅಂತ ನಾನು ಕೇಳ್ದಂಗೆ ಇಷ್ಟಪಡ್ತೀನಿ.